ನಮಸ್ಕಾರ ವೀಕ್ಷಕರೇ, Mythendra Quotes ಚಾನೆಲ್ಗೆ ಸ್ವಾಗತ. ಸಿಂಹ ರಾಶಿಯವರೇ, ನೀವು ರಾಶಿಚಕ್ರದ ರಾಜರು. ರಾಜನಿಗೆ ಸೋಲು ಎನ್ನುವುದು ಶಬ್ದಕೋಶದಲ್ಲೇ ಇರಬಾರದು. ಆದರೆ ಎರಡು ಸಾವಿರ ಇಪ್ಪತ್ತಾರರ ಫೆಬ್ರವರಿ ತಿಂಗಳು ನಿಮ್ಮ ಪಾಲಿಗೆ ಒಂದು ವಿಚಿತ್ರವಾದ ರಣರಂಗವಾಗಲಿದೆ. ಏಕೆಂದರೆ ನಿಮ್ಮ ಜಾತಕದಲ್ಲಿ ಈಗ ನಡೆಯುತ್ತಿರುವುದು ಜ್ಯೋತಿಷ್ಯದ ಅತ್ಯಂತ ಕಠಿಣವಾದ ಸಮಯಗಳಲ್ಲಿ ಒಂದಾದ ಅಷ್ಟಮ ಶನಿ. ಶನಿ ನಿಮ್ಮ ಎಂಟನೇ ಮನೆಯಲ್ಲಿದ್ದು ನಿಮ್ಮ ತಾಳ್ಮೆಯನ್ನು, ನಿಮ್ಮ ಆಯಸ್ಸನ್ನು ಮತ್ತು ನಿಮ್ಮ ಅಹಂಕಾರವನ್ನು ಪರೀಕ್ಷಿಸುತ್ತಿದ್ದಾನೆ. ಆದರೆ ರಾಜ ರಾಜನೇ, ಈ ಕಷ್ಟದ ನಡುವೆಯೂ ನಿಮ್ಮನ್ನು ಗೆಲ್ಲಿಸಲು ನಿಮ್ಮ ಸೇನಾಧಿಪತಿ ಮಂಗಳ ಫೆಬ್ರವರಿ ತಿಂಗಳಲ್ಲಿ ರಣರಂಗಕ್ಕೆ ಇಳಿದಿದ್ದಾನೆ. ಅವನು ನಿಮ್ಮ ಆರನೇ ಮನೆಯಲ್ಲಿ, ಅಂದರೆ ಶತ್ರು ಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿ ನಿಂತು ನಿಮ್ಮ ವಿರೋಧಿಗಳನ್ನು, ನಿಮ್ಮ ಸಾಲಗಳನ್ನು ಮತ್ತು ನಿಮ್ಮ ರೋಗಗಳನ್ನು ಚೂರು ಚೂರು ಮಾಡಲು ರೆಡಿಯಾಗಿದ್ದಾನೆ. ಇದು ವಿಪರೀತ ರಾಜಯೋಗದ ಸಮಯ. ಆದರೆ ಇಲ್ಲೊಂದು ದೊಡ್ಡ ಎಚ್ಚರಿಕೆ ಇದೆ. ನಿಮ್ಮ ರಾಶಿಯ ಅಧಿಪತಿ ಯಾರು? ಸಾಕ್ಷಾತ್ ಸೂರ್ಯ. ಆ ಸೂರ್ಯದೇವನಿಗೆ ಫೆಬ್ರವರಿ ಹದಿನೇಳರಂದು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ದಾಂಪತ್ಯ ಸ್ಥಾನದಲ್ಲಿ ಭಯಂಕರವಾದ ಗ್ರಹಣ ಹಿಡಿಯುತ್ತಿದೆ. ಇದರ ಅರ್ಥ ಏನು ಗೊತ್ತಾ? ನೀವು ಹೊರಗಡೆ ಪ್ರಪಂಚದಲ್ಲಿ ಯುದ್ಧ ಗೆಲ್ಲುತ್ತೀರಾ, ಆದರೆ ಮನೆಯ ಒಳಗೆ ಸೋಲುವ ಭಯವಿದೆ. ನಿಮ್ಮ ಸಂಗಾತಿಯ ಜೊತೆಗಿನ ಸಂಬಂಧ ಕನ್ನಡಿಯಂತೆ ಒಡೆಯುವ ಸಾಧ್ಯತೆ ಇದೆ. ಒಂದು ಕಡೆ ಹಣದ ಮಳೆ, ಇನ್ನೊಂದು ಕಡೆ ಮನಸ್ಸಿನ ತೊಳಲಾಟ. ಈ ಸುಳಿಯಿಂದ ನೀವು ಪಾರಾಗುವುದು ಹೇಗೆ? ನಿಮ್ಮ ಸಿಂಹಾಸನವನ್ನು ಉಳಿಸಿಕೊಳ್ಳಲು ನೀವು ಮಾಡಬೇಕಾದ ಆ ಒಂದು ಕೆಲಸ ಯಾವುದು? ಬನ್ನಿ, ನಿಮ್ಮ ಹಣೆಬರಹದ ರಹಸ್ಯ ಪುಟಗಳನ್ನು ತೆರೆಯೋಣ. ಸಿಂಹ ರಾಶಿಯವರೇ, ಈ ತಿಂಗಳ ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳಲು ನಾವು ಮೊದಲು ಗ್ರಹಗಳು ಎಲ್ಲೆಲ್ಲಿವೆ ಮತ್ತು ಅವು ಏನು ಮಾಡುತ್ತಿವೆ ಅನ್ನೋದನ್ನು ನೋಡಬೇಕು. ಇದು ಒಂದು ಯುದ್ಧದ ನೀಲನಕ್ಷೆ. ಒಂದು, ಅಷ್ಟಮ ಶನಿ. ಇದು ಸದ್ಯಕ್ಕೆ ನಿಮ್ಮ ಜಾತಕದ ದೊಡ್ಡ ಸವಾಲು. ಶನಿ ಮಹಾತ್ಮ ನಿಮ್ಮ ಎಂಟನೇ ಮನೆ ಅಂದರೆ ಮೀನರಾಶಿಯಲ್ಲಿದ್ದಾನೆ. ಎಂಟನೇ ಮನೆ ಅಂದರೆ ಆಯುಷ್ಯ, ಅವಮಾನ ಮತ್ತು ಅಡೆತಡೆ. ಅಷ್ಟಮ ಶನಿ ನಡೆಯುವಾಗ ಕೆಲಸಗಳು ನಿಧಾನವಾಗುತ್ತವೆ. ಸಣ್ಣ ಕೆಲಸಕ್ಕೂ ಹತ್ತು ಸಲ ಅಲೆದಾಡಬೇಕು. ಜನ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಎರಡು, ಉಚ್ಚ ಮಂಗಳನ ರಕ್ಷಣೆ. ಇದು ನಿಮ್ಮ ಪಾಲಿನ ಬ್ರಹ್ಮಾಸ್ತ್ರ. ಮಂಗಳನು ನಿಮ್ಮ ರಾಶಿಗೆ ಯೋಗಕಾರಕ. ಅವನು ಈಗ ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆ ಅಂದರೆ ಶತ್ರು, ವ್ರಣ ಅಂದರೆ ಸಾಲ ಮತ್ತು ರೋಗ. ಮಂಗಳ ಅಲ್ಲಿ ಉಚ್ಚನಾದರೆ ಶತ್ರುಗಳು ನಿಮ್ಮ ಕಣ್ಣ ಮುಂದೆಯೇ ನಾಶವಾಗುತ್ತಾರೆ. ನೀವು ಎಷ್ಟೇ ದೊಡ್ಡ ಸಾಲದಲ್ಲಿದ್ದರೂ ಅದನ್ನು ತೀರಿಸುವ ಶಕ್ತಿ ಈ ತಿಂಗಳು ನಿಮಗೆ ಬರುತ್ತದೆ. ಕಾಂಪಿಟಿಟಿವ್ ಎಕ್ಸಾಮ್ಸ್ ಅಥವಾ ಕೋರ್ಟ್ ಕೇಸ್ನಲ್ಲಿ ಜಯ ಗ್ಯಾರಂಟಿ.
ಮೂರು, ಲಾಭ ಸ್ಥಾನದಲ್ಲಿ ಗುರು. ಇದು ಇನ್ನೊಂದು ಶುಭ ಸುದ್ದಿ. ದೇವಗುರು ಬೃಹಸ್ಪತಿ ನಿಮ್ಮ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಹನ್ನೊಂದನೇ ಮನೆ ಅಂದ್ರೆ ಲಾಭ ಮತ್ತು ಸ್ನೇಹಿತರು. ಅಷ್ಟಮ ಶನಿ ನಿಮಗೆ ಎಷ್ಟೇ ಕಷ್ಟ ಕೊಟ್ಟರೂ ಲಾಭದಲ್ಲಿರುವ ಗುರು ನಿಮ್ಮ ಜೇಬು ಖಾಲಿಯಾಗಲು ಬಿಡುವುದಿಲ್ಲ. ಹಣದ ಹರಿವು ಅದ್ಭುತವಾಗಿರುತ್ತದೆ. ನಾಲ್ಕು, ಸಪ್ತಮದಲ್ಲಿ ಗ್ರಹಣ ಮತ್ತು ರಾಹು. ಇಲ್ಲಿದೆ ನೋಡಿ ಅಪಾಯದ ಗಂಟೆ. ನಿಮ್ಮ ಏಳನೇ ಮನೆಯಲ್ಲಿ ರಾಹು ಕುಳಿತಿದ್ದಾನೆ. ಫೆಬ್ರವರಿ ಹದಿಮೂರರಂದು ನಿಮ್ಮ ಲಗ್ನಾಧಿಪತಿ ಸೂರ್ಯ ಅಲ್ಲಿಗೆ ಹೋಗ್ತಾನೆ. ಫೆಬ್ರವರಿ ಹದಿನೇಳರಂದು ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತದೆ. ಏಳನೇ ಮನೆ ದಾಂಪತ್ಯ ಮತ್ತು ಪಾಲುದಾರಿಕೆಯನ್ನು ಸೂಚಿಸುತ್ತದೆ. ಲಗ್ನಾಧಿಪತಿಗೆ ಗ್ರಹಣ ಹಿಡಿದರೆ ನಿಮ್ಮ ಆತ್ಮವಿಶ್ವಾಸ ಕುಗ್ಗಬಹುದು ಅಥವಾ ಸಂಗಾತಿಯ ಜೊತೆ ದೊಡ್ಡ ಜಗಳವಾಗಬಹುದು. ಜೊತೆಗೆ ಲಗ್ನದಲ್ಲಿ ಕೇತು ಇದ್ದಾನೆ. ಇದು ನಿಮ್ಮನ್ನು ಕನ್ಫ್ಯೂಷನ್ನಲ್ಲಿ ಇಡುತ್ತದೆ. ಈಗ ಈ ಗ್ರಹಗಳು ನಿಮ್ಮ ಜೀವನದ ಪ್ರತಿಯೊಂದು ಭಾಗವನ್ನು ಹೇಗೆ ಆಳುತ್ತವೆ ಅಂತ ನೋಡೋಣ. ವೃತ್ತಿ ಮತ್ತು ಶತ್ರು ಸಂಹಾರ. ಕೆರಿಯರ್ ವಿಷಯದಲ್ಲಿ ಫೆಬ್ರವರಿ ತಿಂಗಳು ಸಿಂಹ ರಾಶಿಯವರಿಗೆ ಜಯಭೇರಿ ಬಾರಿಸುವ ಸಮಯ. ಯಾಕೆ ಗೊತ್ತಾ? ಆರನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿದ್ದಾನೆ. ಮಂಗಳ ಅಂದ್ರೆ ಎನರ್ಜಿ. ಆರನೇ ಮನೆ ಅಂದ್ರೆ ಫೈಟ್. ನೀವು ಯಾವುದೇ ಫೀಲ್ಡ್ನಲ್ಲಿ ಇರಿ, ನಿಮ್ಮ ಕಾಂಪಿಟಿಟರ್ಸ್ ನಿಮ್ಮ ವೇಗವನ್ನು ನೋಡಿ ಬೆಚ್ಚಿ ಬೀಳ್ತಾರೆ. ಒಂದು, ಉದ್ಯೋಗಿಗಳಿಗೆ. ನಿಮ್ಮ ಆಫೀಸ್ನಲ್ಲಿ ನಿಮ್ಮ ವಿರುದ್ಧ ಯಾರಾದರೂ ಪಾಲಿಟಿಕ್ಸ್ ಮಾಡ್ತಿದ್ರೆ ಅಥವಾ ನಿಮ್ಮ ಬಗ್ಗೆ ಬಾಸ್ಗೆ ಚಾಡಿ ಹೇಳ್ತಿದ್ರೆ ಈ ತಿಂಗಳು ಅವರ ಬಣ್ಣ ಬಯಲಾಗುತ್ತದೆ. ಅವರು ತಾವಾಗಿಯೇ ಸಿಕ್ಕಿ ಹಾಕೊಳ್ತಾರೆ. ನಿಮಗೆ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತದೆ, ಆದರೆ ಆ ಕೆಲಸವನ್ನು ಮುಗಿಸುವ ತಾಕತ್ತು ಮಂಗಳ ಕೊಡುತ್ತಾನೆ. ಯಾರು ಪೊಲೀಸ್, ಲಾಯರ್ ಅಥವಾ ಟೆಕ್ನಿಕಲ್ ಫೀಲ್ಡ್ನಲ್ಲಿದ್ದೀರೋ ನಿಮಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಎರಡು, ಕೋರ್ಟ್ ಕೇಸ್ ಮತ್ತು ಕಾನೂನು. ನಿಮ್ಮ ಮೇಲೆ ಯಾವುದಾದರೂ ಹಳೆಯ ಕೇಸ್ ಇದೆಯಾ ಅಥವಾ ಆಸ್ತಿ ವಿವಾದ ನಡೀತಿದ್ಯಾ? ಫೆಬ್ರವರಿ ತಿಂಗಳು ನಿಮಗೆ ಅದರಲ್ಲಿ ಜಯ ತಂದುಕೊಡುತ್ತದೆ. ಕೋರ್ಟ್ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ದಟ್ಟವಾಗಿದೆ. ಮೂರು, ಸರ್ಕಾರಿ ಕೆಲಸ ಮತ್ತು ರಾಜಕೀಯ. ಸೂರ್ಯ ಸರ್ಕಾರಿ ಕಾರಕ ಫೆಬ್ರವರಿ ಹದಿಮೂರರವರೆಗೂ ಆರನೇ ಮನೆಯಲ್ಲಿ ಮಂಗಳನ ಜೊತೆ ಇರುತ್ತಾನೆ. ಸರ್ಕಾರಿ ಟೆಂಡರ್ಗಳು, ಕಾಂಟ್ರಾಕ್ಟ್ಗಳು ನಿಮಗೆ ಸಿಗುತ್ತವೆ. ರಾಜಕೀಯದಲ್ಲಿರುವವರಿಗೆ ಎದುರಾಳಿಗಳ ಮೇಲೆ ಜಯ ಸಿಗುತ್ತದೆ. ಎಚ್ಚರಿಕೆ, ಅತಿಯಾದ ಆತ್ಮವಿಶ್ವಾಸ ಬೇಡ. ಲಗ್ನದಲ್ಲಿ ಕೇತು ಇರೋದ್ರಿಂದ ಕೆಲವೊಮ್ಮೆ ನೀವು ತಪ್ಪು ನಿರ್ಧಾರ ತಗೊಂಡು ನಾನೇ ಸರಿ ಅಂತ ಹಠ ಹಿಡಿಯಬಹುದು. ಅದು ನಿಮ್ಮ ಕೆರಿಯರ್ಗೆ ಡ್ಯಾಮೇಜ್ ಮಾಡಬಹುದು. ಟೀಮ್ ವರ್ಕ್ ಮಾಡಿ, ಒಂಟಿಯಾಗಿ ಹೋರಾಡಬೇಡಿ. ಆರ್ಥಿಕ ಸ್ಥಿತಿ. ದುಡ್ಡಿನ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಭಯಪಡುವ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭ ಸ್ಥಾನದಲ್ಲಿ ಸಾಕ್ಷಾತ್ ದೇವಗುರು ಬೃಹಸ್ಪತಿ ಕುಳಿತಿದ್ದಾನೆ. ಅಷ್ಟಮ ಶನಿ ಖರ್ಚು ಮಾಡಿಸಿದರೆ ಲಾಭ ಗುರು ಆದಾಯ ಕೊಡುತ್ತಾನೆ.
ಒಂದು, ಆರ್ಥಿಕ ಲಾಭ. ನಿಮ್ಮ ಸಂಬಳ ಹೆಚ್ಚಾಗಬಹುದು ಅಥವಾ ಬಿಸಿನೆಸ್ನಲ್ಲಿ ಟರ್ನ್ ಓವರ್ ಜಾಸ್ತಿ ಆಗಬಹುದು. ಹಳೆಯ ಸ್ನೇಹಿತರು ಅಥವಾ ಹಿರಿಯ ಸಹೋದರರಿಂದ ಆರ್ಥಿಕ ಸಹಾಯ ಸಿಗುತ್ತದೆ. ನೀವು ಬಹಳ ದಿನಗಳಿಂದ ಯಾವುದಾದರೂ ವಸ್ತುವನ್ನು, ಗಾಡಿ, ಮನೆ ತಗೋಬೇಕು ಅಂತ ಆಸೆ ಪಟ್ಟಿದ್ರೆ ಗುರು ನಿಮ್ಮ ಇಚ್ಛೆಯನ್ನು ಪೂರೈಸುತ್ತಾನೆ. ಎರಡು, ಸಾಲ ನಿವಾರಣೆ. ಆರನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿರೋದ್ರಿಂದ ನಿಮ್ಮ ಹಳೆಯ ಸಾಲಗಳನ್ನು ತೀರಿಸಲು ಇದು ಸುವರ್ಣ ಕಾಲ. ಬ್ಯಾಂಕ್ ಲೋನ್ ಕ್ಲಿಯರ್ ಆಗುತ್ತದೆ ಅಥವಾ ಇ ಎಂ I ಹೊರೆ ಕಡಿಮೆಯಾಗುತ್ತದೆ. ಮೂರು, ಗ್ರಹಣದ ಎಚ್ಚರಿಕೆ. ಆದರೆ ಫೆಬ್ರವರಿ ಹದಿನೇಳರಂದು ಸೂರ್ಯಗ್ರಹಣ ಇರೋದ್ರಿಂದ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತರ ನಡುವೆ ಹೊಸ ಬಿಸಿನೆಸ್ ಪಾರ್ಟ್ನರ್ಶಿಪ್ಗೆ ದುಡ್ಡು ಹಾಕಬೇಡಿ. ಏಕೆಂದರೆ ಏಳನೇ ಮನೆಯಲ್ಲಿ ಗ್ರಹಣ ಇದೆ. ನಿಮ್ಮ ಹೆಂಡತಿ, ಗಂಡನ ಹೆಸರಿನಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಶೇರ್ ಮಾರ್ಕೆಟ್ನಲ್ಲಿ ಲಾಭ ಬಂದ್ರೆ ತಕ್ಷಣ ಬುಕ್ ಮಾಡಿ, ಆಸೆಗೆ ಬಿದ್ದು ಕಾಯಬೇಡಿ. ದಾಂಪತ್ಯ ಮತ್ತು ಆರೋಗ್ಯ. ಇಲ್ಲಿ ನಾನು ನಿಮಗೆ ಸತ್ಯವನ್ನೇ ಹೇಳಬೇಕು. ಯಾಕಂದ್ರೆ ಜ್ಯೋತಿಷ್ಯ ಎಚ್ಚರಿಸೋದಕ್ಕೆ ಇರೋದು. ಫೆಬ್ರವರಿ ತಿಂಗಳು ಸಿಂಹ ರಾಶಿಯವರ ಪಾಲಿಗೆ ದಾಂಪತ್ಯ ಮತ್ತು ಆರೋಗ್ಯದ ವಿಷಯದಲ್ಲಿ ರೆಡ್ ಅಲರ್ಟ್. ದಾಂಪತ್ಯ ಮತ್ತು ಪ್ರೀತಿ. ನಿಮ್ಮ ಏಳನೇ ಮನೆಯಲ್ಲಿ ರಾಹು ಇದ್ದಾನೆ. ಅಲ್ಲಿ ಸೂರ್ಯನಿಗೆ, ಅಂದರೆ ನಿಮ್ಮ ಲಗ್ನಾಧಿಪತಿಗೆ ಗ್ರಹಣ ಹಿಡಿಯುತ್ತಿದೆ. ಅಹಂಕಾರದ ಸಂಘರ್ಷ. ಗಂಡ ಹೆಂಡತಿಯ ನಡುವೆ ನಾನು ದೊಡ್ಡವನ, ನೀನು ದೊಡ್ಡವನ ಅನ್ನೋ ಜಗಳ ತಾರಕಕ್ಕೇರಬಹುದು. ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಿಮ್ಮ ಸಂಸಾರದಲ್ಲಿ ಬೆಂಕಿ ಬೀಳಬಹುದು. ರಾಹು ಅಂದ್ರೆ ಸಂಶಯ. ನಿಮ್ಮ ಸಂಗಾತಿಯ ಮೇಲೆ ಅನಗತ್ಯ ಸಂಶಯ ಪಡಬೇಡಿ. ಆರೋಗ್ಯ. ನಿಮ್ಮ ಸಂಗಾತಿಯ ಆರೋಗ್ಯ ಹಠಾತ್ ಆಗಿ ಕೆಡಬಹುದು. ಅವರಿಗೆ ಈಗಾಗಲೇ ಬಿಪಿ ಅಥವಾ ಹಾರ್ಟ್ ಸಮಸ್ಯೆ ಇದ್ರೆ ತಕ್ಷಣ ಡಾಕ್ಟರ್ ಹತ್ರ ತೋರಿಸಿ. ಪಾರ್ಟ್ನರ್ಶಿಪ್. ಬಿಸಿನೆಸ್ ಪಾರ್ಟ್ನರ್ಸ್ ನಿಮಗೆ ಮೋಸ ಮಾಡುವ ಅಥವಾ ನಿಮ್ಮಿಂದ ಮುಚ್ಚಿಟ್ಟು ಏನನ್ನು ಮಾಡುವ ಸಾಧ್ಯತೆ ಇದೆ. ಕಣ್ಣು ತೆರೆದಿಡಿ. ಸ್ವಂತ ಆರೋಗ್ಯ. ಲಗ್ನದಲ್ಲಿ ಕೇತು, ಎಂಟರಲ್ಲಿ ಶನಿ, ಏಳರಲ್ಲಿ ಗ್ರಹಣ. ನಿಮಗೆ ನಾನು ಯಾರಿಗೂ ಬೇಡವಾಗಿದ್ದೀನಿ, ನಾನು ಒಂಟಿ ಅನ್ನೋ ಭಾವನೆ ಕಾಡಬಹುದು. ಡಿಪ್ರೆಷನ್ ಅಥವಾ ಆತಂಕ ಹೆಚ್ಚಾಗಬಹುದು. ಸೂರ್ಯಗ್ರಹಣ ಆಗೋದ್ರಿಂದ ಕಣ್ಣಿನ ಸಮಸ್ಯೆ ಅಥವಾ ಬೆನ್ನು ಮೂಳೆ ನೋವು ಕಾಣಿಸಿಕೊಳ್ಳಬಹುದು. ಅಷ್ಟಮ ಶನಿ ಇರೋದ್ರಿಂದ ವಾಹನ ಓಡಿಸುವಾಗ ಹುಷಾರು. ಎತ್ತರದ ಪ್ರದೇಶಗಳಿಂದ ಬೀಳುವ ಭಯ ಇರುತ್ತದೆ. ಪರಿಹಾರಗಳು. ಸಿಂಹದ ಮರಿಗಳೇ, ಎಂತಹದ್ದೇ ಕಷ್ಟ ಬಂದರೂ ಎದುರಿಸುವ ಶಕ್ತಿ ನಿಮಗಿದೆ. ಆದರೆ ಈ ಗ್ರಹಣ ದೋಷ ಮತ್ತು ಅಷ್ಟಮ ಶನಿಯ ಕಾಟದಿಂದ ಪಾರಾಗಲು ಈ ನಾಲ್ಕು ಪರಿಹಾರಗಳನ್ನು ತಪ್ಪದೇ ಮಾಡಿ. ಒಂದು, ಸೂರ್ಯಾರಾಧನೆ. ನಿಮ್ಮ ಬಲ ಇರೋದೇ ಸೂರ್ಯನಲ್ಲಿ. ಫೆಬ್ರವರಿ ಹದಿನೇಳರಂದು ಗ್ರಹಣ ಇರೋದ್ರಿಂದ ಈ ತಿಂಗಳು ಪೂರ್ತಿ ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನೀರು ಅರ್ಘ್ಯ ಕೊಡಿ. ನೀರಿನಲ್ಲಿ ಕೆಂಪು ಹೂವು ಮತ್ತು ಬೆಲ್ಲ ಹಾಕಿ. ಆದಿತ್ಯ ಹೃದಯ ಸ್ತೋತ್ರವನ್ನು ದಿನಕ್ಕೆ ಒಂದು ಬಾರಿಯಾದರೂ ಕೇಳಿ. ಇದು ನಿಮ್ಮ ಆರೋಗ್ಯ ಮತ್ತು ಆತ್ಮವಿಶ್ವಾಸವನ್ನು ಕಾಪಾಡುತ್ತದೆ.
ಎರಡು, ಶಿವ ಮತ್ತು ರುದ್ರ ಪೂಜೆ. ಏಳನೇ ಮನೆಯಲ್ಲಿ ರಾಹು ಮತ್ತು ಎಂಟನೇ ಮನೆಯಲ್ಲಿ ಶನಿ ಇರೋದ್ರಿಂದ ಇವರಿಬ್ಬರನ್ನು ಶಾಂತಗೊಳಿಸಲು ಶಿವನೇ ಗತಿ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ. ಸಾಧ್ಯವಾದರೆ ಒಮ್ಮೆ ರುದ್ರಾಭಿಷೇಕ ಮಾಡಿಸಿ. ಓಂ ನಮಃ ಶಿವಾಯ ಮಂತ್ರ ಜಪಿಸಿ. ಮೂರು, ದಾನ. ಗ್ರಹಣದ ದಿನದಂದು ಗೋಧಿ, ತಾಮ್ರದ ಪಾತ್ರೆ ಅಥವಾ ಕೆಂಪು ವಸ್ತ್ರವನ್ನು ಬಡವರಿಗೆ ದಾನ ಮಾಡಿ. ಇದು ದಾಂಪತ್ಯ ದೋಷವನ್ನು ಕಡಿಮೆ ಮಾಡುತ್ತದೆ. ನಾಲ್ಕು, ನಾಯಿ ಮತ್ತು ಹಸು ಸೇವೆ. ಲಗ್ನದಲ್ಲಿ ಕೇತು ಮತ್ತು ಏಳರಲ್ಲಿ ರಾಹು. ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಅಥವಾ ಹಾಲು ಹಾಕಿ. ಹಸುವಿಗೆ ಬೆಲ್ಲ ತಿನ್ನಿಸಿ. ಸಿಂಹ ರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮಗೆ ಕೆರಿಯರ್ನಲ್ಲಿ ದೊಡ್ಡ ಗೆಲುವನ್ನು ಕೊಡುತ್ತದೆ, ದುಡ್ಡಿನ ಸಮಸ್ಯೆಯನ್ನು ನೀಗಿಸುತ್ತದೆ. ಆದರೆ ನಿಮ್ಮ ನಿಜವಾದ ಪರೀಕ್ಷೆ ಇರೋದು ನಿಮ್ಮ ಮನೆಯೊಳಗೆ. ಸ್ವಲ್ಪ ಅಹಂಕಾರ ಬಿಡಿ, ಸಂಗಾತಿಯ ಮಾತಿಗೆ ಬೆಲೆ ಕೊಡಿ ಮತ್ತು ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇಷ್ಟು ಮಾಡಿದ್ರೆ ಈ ಅಷ್ಟಮ ಶನಿಯು ನಿಮ್ಮ ಕೂದಲನ್ನು ಬಗ್ಗಿಸಲು ಆಗಲ್ಲ. ರಾಜ ಯಾವಾಗಲೂ ರಾಜನೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಸಿಂಹ ರಾಶಿಯ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.